ಕಲೆಕ್ಷನ್ ಜೋರ ಸರ್, ಒಂದೇ ಪ್ರಶ್ನೆಗೆ ಎದ್ನೋ ಬಿದ್ನೋ ಓಡಿದ police.
ಓಡ್ಬೇಡಿ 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 ಓಡ್ಬೇಡಿ.
ಎಸ್, ವಿಜಯ್ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡ ಪೊಲೀಸರ ಹತ್ರ ಕೇಳಿದ್ದು ಒಂದೇ ಒಂದು ಪ್ರಶ್ನೆ, ಕಲೆಕ್ಷನ್ ಜೋರಾ ಸರ್ ಅಂತ. ನಮ್ಮ ಒಂದೇ ಒಂದು ಪ್ರಶ್ನೆಗೆ KR market police ಸಿಬ್ಬಂದಿ ಓಡ್ತಿರುವ ದೃಶ್ಯವನ್ನೊಮ್ಮೆ ನೋಡಿ. ನೀನು ನಮ್ಮ ಹುಡುಗ ಬಿಟ್ಬಿಡು, ಕಾಲ್ ಬೇಕಾದ್ರೂ ಹಿಡಿತೀನಿ ಅಂತ ಘನವೆತ್ತ police ಹೀಗೆ ಬೇಡಿಕೊಳ್ಳೋದು ಎಷ್ಟು ಸರಿ? ನಾನು ನಿಮ್ಮ ಹುಡುಗ ಅಲ್ಲ ಅಂದಿದ್ದೇ ತಡ, ಪೊಲೀಸಪ್ಪ ಓಟ. ಅದೆಂಥ ಓಟ ಗೊತ್ತಾ? ಅವರ ಟ್ರೈನಿಂಗ್ನಲ್ಲೂ ಕೂಡ ಇಷ್ಟೊಂದು ಸ್ಪೀಡಾಗಿ ಓಡಿರಲ್ಲ. ಅಸಲಿಗೆ ಇವರು ಇಷ್ಟು ಸ್ಪೀಡಾಗಿ ಓಡಲು ಬಲವಾದ ಕಾರಣ ಮತ್ತು ಅದಕ್ಕೆ ಪೂರಕವಾದ ಸಾಕ್ಷಿ ನಮ್ಮ ಬಳಿ ಇದೆ. ಪೊಲೀಸರೆಲ್ಲ ಕಲೆಕ್ಷನ್ ಮಾಸ್ಟರ್ಗಳು. ಹೌದು, ವಿಜಯ್ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡಕ್ಕೆ KR market ಬಳಿ ಪೊಲೀಸರು ತಮ್ಮ ಡ್ಯೂಟಿ ಮರೆತು ಬರೀ ಕಲೆಕ್ಷನ್ಗೆ ನಿಂತಿದ್ದಾರೆ ಅನ್ನೋ ದೂರು ಬಂದಿರೋ ಹಿನ್ನೆಲೆಯಲ್ಲಿ police ಲಂಚಾವತಾರದ ರಹಸ್ಯ ಕಾರ್ಯಾಚರಣೆಗೆ ನಮ್ಮ ತಂಡ ಇಳದೇ ಬಿಡ್ತು. ಮಾರುಕಟ್ಟೆಗೆ ಬರುವ ವಾಹನಗಳನ್ನು ತಡೆದು ನಿಲ್ಲಿಸಿ ಮತ್ತು ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವ ವಾಹನಗಳ ಬಳಿ ಹೋಗಿ ಥೇಟ್ ಭಿಕ್ಷುಕರಂತೆ ಇವರು ಕೈ ಚಾಚ್ತಾರೆ. ಇವರ ಭಿಕ್ಷಾಟನೆಯ ಸ್ಟೈಲ್ಗೆ ಭಿಕ್ಷುಕನೇ ಬೆರಗಾಗಬೇಕು.
ಹೋಗಪ್ಪ, ಏನ್ ಬೇಗ ಕೊಡ್ತಾರೆ ಹೋಗಿ.